ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಗಾಯ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಬಂದು ಸಂಡೇ ವ್ಲಾಗು ನೋಡಿ. ಇವಾಗ ಸ್ವಲ್ಪ ಪರವಾಗಿಲ್ಲ, ಓಕೆ ಓಕೆ ಅಂತ ಅನ್ನಿಸ್ತಾ ಇತ್ತು. ನೀವು ನೋಡ್ತಿರ್ಬೋದು, ನಾನು ಹೇಳಿದೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಸ್ವಲ್ಪ ಹುಷಾರಿಲ್ಲ ನನಗೆ ಅಂತ ಹೇಳಿ. ಸೊ ಮಾರ್ನಿಂಗ್ ಎದ್ದು ಬ್ರಷ್ ಮಾಡಿ ಆಗಷ್ಟೇ ಕುತ್ಕೊಂಡಿದ್ದೆ. ಚೋಟು ಕೂಡ ಇನ್ನೂ ಮಲ್ಗೇ ಇದ್ದ, ಎದ್ದೇ ಇರಲಿಲ್ಲ. ಮಾರ್ನಿಂಗ್ 8:30 ಆಗಿತ್ತು, ಇನ್ನೂ ಎದ್ದೇ ಇಲ್ಲ, ಫುಲ್ ನಿದ್ದೆ ಮಾಡ್ತಾಯಿದ್ದ. ಎದ್ಬಿಟ್ಟು ಬಂದು ಮತ್ತೆ ಅಲ್ಲಿ ಏನು ಮಾಮೂಲಿ ಅವನು ವ್ಲಾಗ್ ನೋಡಿದ್ದೀರಲ್ಲ, ಅವನು ನಾಯಿನ ಹೋಗಿ ಯಾವಾಗಲೂ ಕುಕ್ಕಿನ ರೇಗಿಸೋದು ಮತ್ತು ಇಲ್ಲಾಂದ್ರೆ ಅವಳ ಜೊತೆ ತೀಟೆ ಮಾಡೋದು ಕಾಮನಾಗಿ ಮಾಡೇ ಮಾಡ್ತಾ ಇರ್ತಾನೆ. ಸೊ ಇವತ್ತು ಸಂಡೇ ಅಲ್ವಾ, ನನಗೂ ಮನೇಲಿ ಇದ್ದು ಇದ್ದು ಸಿಕ್ಕಾಪಟ್ಟೆ ಮೈಂಡೆಲ್ಲನೂ ಒಂಥರ ಬ್ಲಾಕ್ ಆದಂಗೆ ಆಗ್ಬಿಟ್ಟಿತ್ತು. ಹುಷಾರಿಲ್ಲ, ಅದರಲ್ಲೂ ಕೂಡ ಹೆಂಗಾಗ್ಬಿಟ್ಟಿತ್ತು ಅಂದರೆ ಒಂದೇ ಕಡೆ ಇದ್ದು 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 ಮಗನ ನೋಡ್ಕೊಂಡು 24 ಅವರ್ಸು ಮನೇಲಿರೋದು ಅಂತಂದರೆ ಅದು ತಮಾಷೆ ವಿಷಯನೇ ಅಂತಲ್ಲ. ಎಲ್ಲೂ ಹೋಗಲ್ಲ, ಎಲ್ಲೂ ಬರಲ್ಲ, ಯಾವಾಗಲೂ ಮನೇಲೇ ಇರಬೇಕಂತಂದರೆ ಯಾರಿಗೂ ಕೂಡ ಆಗಲ್ಲ. ಸೊ ನಾನಿವತ್ತು ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಹಾಕ್ಕೊಂಡೆ ಮಾರ್ನಿಂಗೇ. ಇದು ಬಂದು ಮೊಳಕೆ ಕಾಳು ನಾನೇ ಮನೆಯಲ್ಲೇ ಕಟ್ಟಿರೋದು. ಮತ್ತು ಟಿಫನ್ಗೆ ಅಂತ ಹೇಳಿಬಿಟ್ಟು ಪುಳಿಯೋಗರೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಪುಳಿಯೋಗರೆ ಮಾಡೋಣ ಅಂತ ಹೇಳಿ ಪುಳಿಯೋಗರೆ ಮಾಡ್ಕೊತಾ ಇದ್ದೆ. MTR puliyogare packet ಬರುತ್ತಲ್ಲ, ಸೊ ಟಿಫನ್ಗೆ MTR ಪುಳಿಯೋಗರೆನೇ ಮಾಡ್ಕೊಂಡಿದ್ವಿ. ಅಷ್ಟರೊಳಗಡೆ ಟಿಫನ್ ಕೂಡ ರೆಡಿ ಮಾಡಿದ್ದೆ. ಚೋಟುಗೂ ಕೂಡ ನಾಷ್ಟ ಆಗಿತ್ತು ಆಲ್ಮೋಸ್ಟ್. ಅವನಿಗೆ ಬೇಗನೆ ಟಿಫನ್ ಕೊಡ್ತೀವಿ ಮಾರ್ನಿಂಗು, ಹಂಗಾಗಿ ತಿಂಡಿ ಕೂಡ ಅವನದು ಆಗಿತ್ತು, ನಮ್ದು ಇನ್ನೂ ಆಗಿರಲಿಲ್ಲ. ಹಂಗಾಗಿ ಪುಳಿಯೋಗರೆ ಕೂಡ ಮಾಡಿಕೊಂಡು ತಿಂದ್ಬಿಟ್ಟು ಆಮೇಲೆ ಹಸ್ಬೆಂಡ್ ಬಂದರು. ಅವ್ರಿಗೆ ಹೇಳ್ದೆ, ಅಮ್ಮ ಸ್ವಲ್ಪ ಹೊರಗಡೆ ಹೋಗೋಣ, ತುಂಬಾ ಮನೇಲಿ ಇದ್ದು ಇದ್ದು ಮೈಂಡೆಲ್ಲ ಬ್ಲಾಕ್ ಆದಂಗೆ ಆಗ್ಬಿಟ್ಟಿದೆ, ಪ್ಲೀಸ್ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ತಾ ಇದ್ದೆ. ಸೊ ನೋಡ್ತಾ ಇರ್ಬೋದು, ಚೋಟುಗೂ ಸ್ಲಿಪ್ಪರ್ ಹಾಕಿ ಮನೆಯಿಂದ ಹೊರಟೆ. ಸುಮಾರು 10 ಗಂಟೆನೂ ಆಗಿಲ್ಲ ಇನ್ನೂ, 9:30 ಇಲ್ಲ 9:40 ಆಗಿತ್ತು ಅಷ್ಟೇ. ಅಷ್ಟಕ್ಕೆ ಇಷ್ಟೊಂದು ಬಿಸಿಲಿತ್ತು ಆಲ್ರೆಡಿ. ಚೋಟು, ಹಸ್ಬೆಂಡ್ ಮತ್ತು ನಾನು 3 ಜನನೂ ನೋಡಿ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಸೊ ಅಲ್ಲೇ ನಮ್ಮ ಮನೆ ಹತ್ರನೇ ಇದೆ ಇದು ರಿಲಯನ್ಸ್ ಅಂತ ಹೇಳಿಬಿಟ್ಟು. ಸುಮ್ಮನೆ ಹಾಗೆ ಮೈಂಡ್ ಕೂಡ ಫ್ರೆಶ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲೇ ರಿಲಯನ್ಸ್ ಅಂತ ಹೇಳ್ಬಿಟ್ಟು ಬಿಗ್ ಬಜಾರ್ ಅಂತ ಏನೋ ಕರೀತಾರಂತೆ. ಸೊ ಹೋದ್ವಿ ನೋಡಿ, ಚೋಟು ಅವರಪ್ಪ ಇಬ್ಬರು ಒಳಗಡೆ ಬಂದರು. ನೋಡಿ, ಇದು ನನ್ನ ಔಟ್ಫಿಟ್ಟು. ಇವತ್ತು ನಾನು ಈ ಥರ ರೆಡಿ ಆಗಿದ್ದೆ ಸಿಂಪಲಾಗಿ, ಯಾಕಂದರೆ ಹುಷಾರಿಲ್ಲದೆ ಇರೋ ಕಾರಣ ನಾನು ಜಾಸ್ತಿ ರೆಡಿ ಆಗೋಕ್ಕೂ ಇಷ್ಟಪಟ್ಟಿಲ್ಲ. ಫಸ್ಟ್ ಫ್ಲೋರಲ್ಲೆಲ್ಲ ಸೆಕೆಂಡ್ ಫ್ಲೋರ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಏನಿದೆ ಸ್ಟೆಪ್ಸಲ್ಲಿ ಹೋಗ್ತಾ ಇದ್ವಿ. ಅದಾದಮೇಲೆ ನಾನು ಏನು ತೊಗೊಳ್ಳೋದು ಅಂತ ಕೂಡ ಥಿಂಕ್ ಮಾಡಿರಲಿಲ್ಲ, ಯಾಕಂದರೆ ಹುಷಾರಿಲ್ಲದೆ ಇರೋ ಕಾರಣ ಏನು ತೊಗೊಳ್ಳಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಹಾಗೆ ಸ್ವಲ್ಪ ಐಟಮ್ಗಳನ್ನು ಪರ್ಚೇಸ್ ಮಾಡಿದೆ. ಸೊ ಈ ವಿಡಿಯೋ ಕೊನೆವರೆಗೂ ನೋಡಿದ್ರೆ ಗೊತ್ತಾಗುತ್ತೆ ನಾನು ಏನೇನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು. ಹಾಗೆ ನೋಡ್ತಾ ಇದ್ದೆ, ಅದನ್ನು ಕೂಡ ಹಸ್ಬೆಂಡ್ ಎಲ್ಲ ವ್ಲಾಗ್ ಮಾಡಿಟ್ಟಿದ್ರು, ವೀಡಿಯೋಸ್ ಮಾಡಿದರು. ನಾನು ಅದಕ್ಕೆ ಬ್ಯಾಕ್ ವಾಯ್ಸ್ ಕೊಡ್ತಾ ಇದ್ದೀನಿ, ನೀವೇ ನೋಡ್ತಿರ್ಬೋದು. ಚೋಟು ನನ್ನಂತೂ ಬಿಟ್ಟೇ ಇರಲ್ಲ, ಅವ್ನು ಎತ್ಕೊಂಡೇನೆ ನಾನು ಹುಷಾರಿಲ್ಲ ಅಂದ್ರೂ ಅವನ್ನ ಎತ್ಕೊಂಡೇನೆ ನಾನೆಲ್ಲನೂ ಶಾಪ್ ಮಾಡ್ತಾ ಇದ್ದೆ. ಸೊ ತುಂಬಾ ಚೆನ್ನಾಗಿರೋ ಒಂದು ಆಫರ್ಗಳೆಲ್ಲ ಹಾಕಿದ್ದಾರೆ, ತುಂಬ ಆಫರ್ಸ್ಗಳಿತ್ತು. ಬಟ್ ಆದರೆ ನನ್ನ ಹತ್ರ ಲೋ ಬಜೆಟ್ ಇತ್ತು, ಅಷ್ಟೆಲ್ಲ ಬಜೆಟ್ ಇರಲಿಲ್ಲ. ಮತ್ತು ಡಾಲ್ಸ್ಗಳು ಕೂಡ ತುಂಬ ಕ್ಯೂಟ್ ಕ್ಯೂಟಾಗಿತ್ತು. ಬಟ್ ಔಟ್ಸೈಡ್ ಬೇಕಾದರೆ ಆ ಪ್ರೈಸ್ಗಲ್ಲಿ ನಾವು ತುಂಬ ಡಾಲ್ ತೊಗೋಬೋದು, ಬಟ್ ಅಲ್ಲಿರೋ ಪ್ರೈಸ್ಗೆ ನಾವು ಡಾಲ್ ಎಲ್ಲ ಪರ್ಚೇಸ್ ಮಾಡೋಕ್ಕಾಗಲ್ಲ. ಸೊ ನೋಡಿ, ನನಗಂತೂ ತುಂಬ ಖುಷಿ ಆಯಿತು. ಚೋಟುಗೂ ಕೂಡ ಹಂಗೆ ಕರ್ಕೊಂಡು ಓಡಾಡ್ತಾ ಇದ್ದೆ. ಆಮೇಲೆ ಹಾಗೂ ಕೂಡ ಸ್ವಲ್ಪ ಪರ್ಚೇಸ್ ಮಾಡಿ ಬಿಲ್ಲಿಂಗ್ ಹಾಕಿಸ್ಕೊಂಡು ಲಿಫ್ಟಲ್ಲಿ ಮನೆ ಕಡೆ ಹೋಗೋಣ ಅಂತ ಹೇಳಿಬಿಟ್ಟು ಬಿಲ್ಲಿಂಗ್ ಹಾಕಿಸ್ಕೊಂಡೆ. ನಾನು ಏನೇನು ಪರ್ಚೇಸ್ ಮಾಡಿದೆ ಅಂತ ನಿಮಗೆ ವಿಡಿಯೋ ಕೊನೆವರೆಗೂ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಸ್ಮಾರ್ಟ್ ಬಜಾರ್ ಅಂತ ಹೇಳಿಬಿಟ್ಟು ಅಲ್ಲೂ ಕೂಡ ಚೋಟು ಹೆಂಗೆ ತೀಟೆ ಮಾಡ್ತಾ ಇದ್ದಾನೆ ಅಂತ. ಅದಾದಮೇಲೆ ಮತ್ತೆ ಆಟೋ ಹತ್ಕೊಂಡು ರಿಟರ್ನ್ ನಾವು ಮನೆಗೆ ಬಂದ್ವಿ. ಫುಲ್ ಕೈಯಲ್ಲೆಲ್ಲನೂ ಲಗೇಜು, ಹುಷಾರಿಲ್ಲ. ಆದರೂ ಕೂಡ ನಾನು ಸ್ವಲ್ಪ ನನ್ನ ಮೈಂಡ್ ಫ್ರೆಶ್ಗೋಸ್ಕರನಾದರೂ ನಾನು ಓಡಾಡಬೇಕು ಅಂತ ಫೀಲ್ ಆಯಿತು. ಯಾಕಂದರೆ ನನಗೆ ಮನೇಲಿರೋದು ಅಂದರೆ ಇಷ್ಟನೇ ಇಲ್ಲ. ಯಾಕಂದರೆ ಔಟ್ಸೈಡ್ ಓಡಾಡೋದು ಅಂದರೆ ತುಂಬಾ ಇಷ್ಟ. ಅದಾದಮೇಲೆ ಮನೆಗೆ ಬಂದೆ, ಫುಲ್ ಸುಸ್ತಾಗ್ಬಿಟ್ಟಿತ್ತು ನನಗಂತೂ. ಸೊ ನೋಡಿ, ನಾನು ಇಷ್ಟು ಐಟಮ್ ತೊಗೊಂಡಿದ್ದೀನಿ. ಇಷ್ಟು ಒಂದು ಬಾಸ್ಕೆಟ್ ಆಗಿರ್ಬೋದು, ಸ್ಪ್ರೈಟ್, ಆಮೇಲೆ ಒಂದು 8 ಐಟಮ್ಗೆ 653 ರೂಪಾಯಿ ಬಿಲ್ ಆಯಿತು. 2 ಬಿಸ್ಕೆಟ್ ಪ್ಯಾಕೆಟು ಮತ್ತು ಒಂದು ಸ್ಟಿನ್ನು ಮತ್ತು ಲಿಪ್ ಬಾಮ್ ಅಂತ ಹೇಳ್ತಾರೆ, ಅದೊಂದು ತೊಗೊಂಡಿದ್ದೀನಿ. ಒಂದು ದೇವ್ರದ್ದು ತಟ್ಟೆ, ಆಮೇಲೆ ಚಾಕ್ಲೇಟ್ ಸೀರಮ್, ಆಮೇಲೆ ಇದಂತೂ ಬಾಸ್ಕೆಟ್ ತುಂಬಾ ಇಷ್ಟ ಆಯಿತು. ಜಸ್ಟ್ 100 ರುಪೀಸ್ ಅಷ್ಟೇ ಅಂತೆ. ನಂಗೆ ತುಂಬ ಇಷ್ಟ ಆಯಿತು. ಯಾಕಂತಂದರೆ ಬುಟ್ಟಿಲಿ ಏನಾದರೂ ಈರುಳ್ಳಿ, ಟೊಮೊಟೊ ಇಲ್ಲ ಫ್ರೂಟ್ಸ್ ಆ ಥರ ಎಲ್ಲ ಹಾಕೊಬೋದು. ತುಂಬಾ ಇಷ್ಟ ಆಯಿತು. ನೋಡಿ, ನಾನು ಏನೇನು ತೊಗೊಂಡೆ ಅಂತ ತೋರಿಸ್ತಾ ಇದ್ದೀನಿ. ಕೆಲವೊಂದು ಐಟಮು ಚೋಟು ಎತ್ತಿಟ್ಕೊಂಡ್ಬಿಟ್ಟಿದ್ದ ಆಲ್ರೆಡಿ, ಹಂಗಾಗಿ ನನ್ನ ಹತ್ರ ಕೈಯಲ್ಲಿ ಏನಿತ್ತು ಅದಷ್ಟೇ ತೊಗೊಂಡಿದ್ದೀನಿ. ಬಿಸ್ಕೆಟ್ ಬಂದು buy one get one offer ಹಾಕಿದ್ರು. ಸೊ ಹಂಗಾಗಿ ನಾನು ಕೂಡ ಎಲ್ಲ ತೊಗೊಂಬಂದಿದ್ನಲ್ಲ, ಏನು ಬಾಸ್ಕೆಟ್ ತೊಗೊಂಬಂದಿದ್ವಿ ಅದಕ್ಕೇ ನಾನು ಎಲ್ಲನೂ ಶಿಫ್ಟ್ ಮಾಡ್ತಾ ಇದ್ದೀನಿ ಐಟಮ್ನ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ನಿಮ್ಮನೆ ಮಗಳು ಅಂದ್ಕೊಂಡು ನನ್ನನ್ನು ಬೆಳೆಸಿ. ಯಾಕಂದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ ಮನೆಯಲ್ಲಿ, ಆದರೆ ಅದನ್ನೆಲ್ಲ ಹೇಳ್ಕೊಳಕ್ಕಾಗಲ್ಲ. ಆದಷ್ಟು ಬೇಗ ನಿಮ್ಮ ಹತ್ರ ನಾನು ಶೇರ್ ಮಾಡ್ತೀನಿ.
ಸೊ ಗೈಸ್, ನೋಡಿದ್ರಲ್ಲ ಇವತ್ತು ನಾವು ಎಲ್ಲೋಗಿದ್ವಿ ಹೊರಗಡೆ ಅಂತ ಹೇಳಿ. ತುಂಬಾ ಬೇಜಾರಾಗ್ತಾಯಿತ್ತು ಮನೇಲಿ ಇದ್ದು ಇದ್ದು. ನನಗಂತೂ ಸಿಕ್ಕಾಪಟ್ಟೆ ಬೋರ್ ಹೊಡಿತಾ ಇತ್ತು. ಮನೇಲಿ ಯಾವಾಗಲೂ ಇದ್ದು ಇದ್ದು ಬೋರ್ ಹೊಡಿತಾ ಇತ್ತು. ಸೊ ಹಾಗಾಗಿ ಸ್ವಲ್ಪ ಹೊರಗಡೆ ಹೋಗಿ ಬರೋಣ, ರಿಲಯನ್ಸ್ಗಾದ್ರೂ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಹೇಳಿಬಿಟ್ಟು ರಿಲಯನ್ಸ್ಗೆ ಹೋಗಿದ್ವಿ. ಸ್ವಲ್ಪ ಮನೆಗೆ ಬಿಸ್ಕೆಟ್ಸ್ ಆಗಿರ್ಬೋದು, ಹಾಗೆ ಸ್ವಲ್ಪ ಏನಾದರೂ ಒಂದು ಸ್ವಲ್ಪ ಐಟಮ್ ತೊಗೊಳ್ಳೋಣ, ಹೋದ್ಮೇಲೆ ಬರೀ ಕೈಯಲ್ಲಿ ಬರಬಾರ್ದು ಅನ್ನೋ ಕಾರಣಕ್ಕೆ ಸ್ವಲ್ಪ ಐಟಮ್ ತೊಗೊಂಡು ಬಂದೆ. 600 ಚಿಲ್ಲರೆ ಏನೋ ಆಯಿತು. ಸೊ ನೋಡಿದ್ರಲ್ಲ ನನ್ನ ವ್ಲಾಗ್. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಪ್ಲೀಸ್ ಗೈಸ್ ಸಪೋರ್ಟ್ ಮಾಡಿ ಯಾವಾಗಲೂ ಅಂತ ಕೇಳ್ಕೊತೀನಿ. ಸೊ ನೀವು ಸಪೋರ್ಟ್ ಮಾಡ್ತಾಯಿದ್ರೆ ನನಗೂ ವೀಡಿಯೋಸ್ ಮಾಡಬೇಕಂತ ಅನಿಸುತ್ತೆ. ನೀವು ಸಪೋರ್ಟ್ ಮಾಡಿಲ್ಲ ಅಂದರೆ ನನಗೆ ವ್ಲಾಗ್ ಮಾಡೋಕ್ಕೂ ಕೂಡ ತುಂಬಾ ಬೇಜಾರಾಗುತ್ತೆ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಗಾಯ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದು ಬಂದು ಸಂಡೇ ವ್ಲಾಗು. ನಿನ್ನೆ ಶನಿವಾರ ಹೇಳಿದ್ದೀನಿ ನನಗೆ ಸ್ವಲ್ಪ ಹುಷಾರಿಲ್ಲ ಅಂತ. ಸೊ ಹಂಗಾಗಿ ಮೈಂಡ್ ಫ್ರೆಶ್ಗೋಸ್ಕರ ಔಟ್ಸೈಡ್ ಹೋಗಿದ್ದು. ಸೊ ವ್ಲಾಗ್ ನೋಡಿ ನಿಮಗೆ ಗೊತ್ತಾಗುತ್ತೆ.